ಎಲ್ಲರಿಗೂ ಮತ್ತೆ ನಮ್ಮ simple aqua YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ತುಂಬ ದಿನಗಳ ನಂತರ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತಿನ video ಎಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗಿರುತ್ತೆ. ಇದು important video ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋದಲ್ಲಿ fish ಟ್ಯಾಂಕ್ ಬಗ್ಗೆ ಅಥವಾ ಒಂದು fish ಬಗ್ಗೆ ಸೊ ಒಂದು ಮೂರು ಟಿಪ್ಸನ್ನು, ಮುಖ್ಯವಾದ ಟಿಪ್ಸ್ಗಳನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ tips ಏನಪ್ಪ ಅಂದರೆ, ನಿಮ್ಮ fish ಟ್ಯಾಂಕ್ ಕ್ಲೀನ್ ಮಾಡಿ ಮೂರ್ನಾಲ್ಕು ದಿನಗಳಲ್ಲೇ ನೀರೇನಾದ್ರು ಕೊಳಕಾಗ್ತಾ ಇದೆಯಾ? ಹಾಗಾದರೆ ಇದಕ್ಕೆ ಕಾರಣ ಏನಪ್ಪ ಅಂದರೆ, ನೀವು ಮೀನುಗಳಿಗೆ ಅತಿಯಾಗಿ ಫುಡ್ಗಳನ್ನು ಫೀಡ್ ಮಾಡೋದು. ಹೌದು, ನೀವು ನಿಮ್ಮ ಮೀನುಗಳಿಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ ಫುಡ್ಗಳನ್ನು ನೀಡಿ. ನೀವು ಅತಿಯಾಗಿ ಫುಡ್ಗಳನ್ನು ಫೀಡ್ ಮಾಡೋದ್ರಿಂದ ಟ್ಯಾಂಕ್ನಲ್ಲಿ ಉಳಿದ ಫುಡ್ಗಳು ಹಾಳಾಗಿ ನೀರು ಕೊಳಕಾಗುತ್ತೆ. ಇದರಿಂದಾಗಿ ಮೀನುಗಳು ಕೂಡ ಸಾಯ್ತವೆ. ಹಾಗೆ ಎರಡನೆಯ tips ಏನಪ್ಪ ಅಂದರೆ, ಅಕ್ವೇರಿಯಂ ಕಲೆ ತೆಗೆಯೋದು. ಹೌದು, ಈ ಕಲೆಗಳು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕೂಡ, ಎಲ್ಲರ ಮನೆಯ ಅಕ್ವೇರಿಯಂ ಅಲ್ಲಿ ಕೂಡ ಮೂಡಿ ಬಂದಿರುತ್ತೆ. ಮುಖ್ಯವಾಗಿ ಇದು ಕೆಮಿಕಲ್ ಮಿಶ್ರಿತ ನೀರು ಮತ್ತು ಹಾರ್ಡ್ ವಾಟರ್ನಿಂದ ಈ ಕಲೆಗಳು ಅಕ್ವೇರಿಯಂನ ಮೇಲೆ ಬೀಳ್ತದೆ. ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಆ ಕಲೆಗಳನ್ನು ಹೋಗಿಸೋ ಸಲುವಾಗಿ ತಂತಿಯ ಬ್ರಷ್ಗಳಿಂದ ಅದನ್ನ ತಿಕ್ತಾರೆ. ಆದ್ರೆ ಹಾಗೆ ಮಾಡೋದ್ರಿಂದ ನಿಮ್ಮ ಟ್ಯಾಂಕ್ ನಲ್ಲಿರುವ ಕಲೆಗಳು ಹೋಗೋದಿಲ್ಲ, ಅದ್ರ ಬದಲಾಗಿ ನಿಮ್ಮ ಟ್ಯಾಂಕ್ಗಳ ಮೇಲೆ ಸ್ಕ್ರಾಚ್ಗಳು ಬರ್ತವೆ. ನಿಮ್ಮ ಟ್ಯಾಂಕ್ ಮೇಲೆ ಬಿದ್ದಿರುವ ಈ ಕಲೆಗಳನ್ನ ನೀವು ಸಿಂಪಲ್ ಆಗಿ ತೆಗಿಬೋದು. ಅದು ಹೇಗಪ್ಪ ಅಂದ್ರೆ, ಎಲ್ಲ ಪೆಟ್ ಶಾಪ್ಗಳಲ್ಲಿ ಕಟಲ್ ಬೋನ್ ಅಂತ ಸಿಗುತ್ತೆ. ಅದರಿಂದ ನೀವು ತೊಳೆಯೋದ್ರಿಂದ ನಿಮ್ಮ ಟ್ಯಾಂಕ್ನ ಕಲೆಗಳು ಹೋಗ್ತವೆ. ಹೌದು, ಈ ಬೋನ್ನಲ್ಲಿ ಎರಡು ಮುಖಗಳಿವೆ. ನೀವು ಒಂದ್ ಕಡೆ ನೋಡೋದಾದ್ರೆ ಹಾರ್ಡ್ ಇರುತ್ತೆ, ಹಾಗೆ ಇನ್ನೊಂದ್ ಕಡೆ ನೋಡೋದಾದ್ರೆ ಸ್ಮೂತ್ ಇರುತ್ತೆ. ನೀವು ಆ ಸ್ಮೂತ್ ಇರುವ ಭಾಗದಿಂದ ಟ್ಯಾಂಕ್ ಅನ್ನ ತೊಳೆಯೋದ್ರಿಂದ ನಿಮ್ಮ ಟ್ಯಾಂಕ್ ಮೇಲಿರುವ ಕಲೆಗಳೆಲ್ಲ ಹೋಗ್ತವೆ. ಈ ಸಲ ನಿಮ್ ಟ್ಯಾಂಕ್ ತೊಳಿಬೇಕಾದ್ರೆ ಈ tips ಅನ್ನ ನೀವು ಯೂಸ್ ಮಾಡಿ ನೋಡಿ. ನಿಮ್ಗೇನಾದ್ರು ಅದು ವರ್ಕ್ ಆಗಿದೆ ಅಂತ ಅನ್ಸಿದ್ರೆ ನೀವು ನನ್ನ ಚಾನಲ್ಗೆ ಒಂದು ಕಮೆಂಟ್ ಹಾಕಿಡಿ. ಹಾಗೆ ಮೂರನೇ tips ಏನಪ್ಪಾ ಅಂದ್ರೆ, ನೀವು ಫಸ್ಟ್ ಟೈಮ್ ಮೀನನ್ನು ತರುವಾಗ ಅದನ್ನ ಅಬ್ಸರ್ವ್ ಮಾಡಿ ತನ್ನಿ. ಹೌದು, ತುಂಬಾ ಜನ ಹೇಳ್ತಾ ಇದ್ರು, ಹೊಸ ಮೀನುಗಳು ತಂದು ಟ್ಯಾಂಕ್ನಲ್ಲಿ ಬಿಟ್ಟಾಗ ಎರಡು ಮೂರು ದಿವಸದಲ್ಲಿ ಹೊಸ ಮೀನು ಸಾಯೋದಲ್ದೆ ಅದ್ರ ಜೊತೆ ಹಳೆ ಮೀನು ಕೂಡ ಸತ್ತೋಗ್ತಾ ಇದೆ ಅಂತ. ಹೌದು, ಇದಕ್ಕೆ ಬಹುಮುಖ್ಯ ಕಾರಣ ಏನಪ್ಪಾ ಅಂದ್ರೆ, ನೀವು ಕೆಲವೊಮ್ಮೆ ಮೀನುಗಳನ್ನ ಅಬ್ಸರ್ವ್ ಮಾಡದೆ ಹಾಗೆ ತಂದ್ಬಿಡ್ತೀರಾ ಖರೀದಿ ಮಾಡಿ. ಆ ಬೈ ಮಾಡಿರೋ ಮೀನುಗಳಿಗೆ ಯಾವುದೇ ತರದ ಫಂಗಲ್ ಇನ್ಫೆಕ್ಷನ್ಸ್ಗಳು ಅಥವಾ ಡಿಸೀಸ್ಗಳಿದ್ರೆ ಅದನ್ನ ತಂದು ನೀವು ನಿಮ್ಮ ಟ್ಯಾಂಕ್ನಲ್ಲಿ ಬಿಡೋದ್ರಿಂದ ನಿಮ್ಮ ಟ್ಯಾಂಕ್ನಲ್ಲಿರುವ ಉಳಿದ ಮೀನುಗಳಿಗೂ ಕೂಡ ಆ ಡಿಸೀಸ್ಗಳು ಹರಡಿ ಎಲ್ಲಾ ಮೀನುಗಳು ಕೂಡ ಸಾಯ್ತವೆ. ಆದ್ರಿಂದ ಮುಂದಿನ ಸಲ ಮೀನುಗಳನ್ನ ಖರೀದಿ ಮಾಡ್ಬೇಕಾದ್ರೆ ಈ ಮೀನುಗಳು ಸರಿಯಾಗಿದೆಯೋ ಆಕ್ಟಿವ್ ಆಗಿದೆಯೋ ಅನ್ನೋದ್ರನ್ನ ನೋಡಿ ತನ್ನಿ. ಹೀಗೆ ನಿಮ್ಗೆ ಏನಾದರೂ ಟಿಪ್ಸ್ಗಳೇನಾದ್ರು ಬೇಕಿದ್ರೆ ಒಂದು ಕಮೆಂಟ್ ಮಾಡಿ. ಹಾಗೆ ಯಾವುದೇ ಮೀನುಗಳ ಬಗ್ಗೆ ಇನ್ಫಾರ್ಮೇಷನ್ ಬೇಕಿದ್ರೆ ಕಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಣ್ಣ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.